ಅದಲ್ಲ, ನೆಕ್ಸ್ಟ್ ಏನ್ ಬೇರೆ ಗಿಡಲ್ಲ.
ನನ್ನ ಸಂಕೇತ ಸಂಖ್ಯೆ ನುಡಿ 5008. ನನ್ನ ಭಾಷಣದ ವಿಷಯ ಕರ್ನಾಟಕ ಏಕೀಕರಣದ ಇತಿಹಾಸ. ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಅಮೋಘ ವರ್ಷ ನೃಪತುಂಗನ ಆಸ್ಥಾನದ ಕವಿ ಶ್ರೀ ವಿಜಯನ ಬರೆದ ಕವಿರಾಜ ಮಾರ್ಗ ಕೃತಿಯಲ್ಲಿ ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡು ಹಬ್ಬಿತು. 1799ರ ಅವಧಿಯಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಅವತ್ತಿನ ಅರಸನಾದ ಟಿಪ್ಪುವನ್ನು ಹತ್ಯೆ ಮಾಡಲಾಯಿತು. ಮೈಸೂರು ರಾಜ್ಯವನ್ನು ಒಡೆದು ನಾಲ್ಕು ಭಾಗ ಮಾಡಿದ್ದರು. ಅವುಗಳೆಂದರೆ ಮರಾಠರು, ಹೈದರಾಬಾದಿನ ನಿಜಾಮರು, ಬ್ರಿಟಿಷರ ಮದ್ರಾಸ್ ಪ್ರಾಂತ್ಯ, ಮೈಸೂರಿನ ಒಡೆಯರು. 1956ಕ್ಕಿಂತ ಮೊದಲು ಕನ್ನಡ ನಾಡು 20 ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿತ್ತು. ಇದನ್ನು ಒಂದುಗೂಡಿಸಲು ಮಾಡಿದ ಹೋರಾಟವೇ ಕರ್ನಾಟಕ ಏಕೀಕರಣ ಚಳವಳಿ. ಮೈಸೂರು ಸಂಸ್ಥಾನ, ಮುಂಬೈ ಪ್ರಾಂತ್ಯ, ಹೈದರಾಬಾದ್, ಸಾಂಗ್ಲಿ, ಮಿರಜ್, ಕುರಂದವಾಡ, ಸವಣೂರು ಮುಂತಾದ 20 ಪ್ರಾಂತ್ಯಗಳಲ್ಲಿ ಕನ್ನಡ ನಾಡು ಹರಿದು ಹಂಚಿ ಹೋಗಿತ್ತು. ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಹೋರಾಡಿದ ಮಹನೀಯರಲ್ಲಿ ಮೊದಲಿಗೆ ನೆನಪಿಗೆ ಬರುವ ವ್ಯಕ್ತಿ ಎಂದರೆ ಆಲೂರು ವೆಂಕಟರಾಯರವರು. ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ, ಇತಿಹಾಸಕಾರ, ಬರಹಗಾರ ಮತ್ತು ಪತ್ರಕರ್ತ ಆಲೂರು ವೆಂಕಟರಾಯರವರು ಕರ್ನಾಟಕ ಏಕೀಕರಣ ಚಳುವಳಿಯ ಮುಂಚೂಣಿ ಮುಂದಾಳು. ಇವರು ಕನ್ನಡಿಗರನ್ನು ಒಂದುಗೂಡಿಸುವ ಸಲುವಾಗಿಯೇ ಜಯ ಕರ್ನಾಟಕ ಎಂಬ ಪತ್ರಿಕೆಯನ್ನು ಹೊರತಂದರು. ಇದಕ್ಕಾಗಿ ಇವರನ್ನು ಕರ್ನಾಟಕ ಏಕೀಕರಣದ ಶಿಲ್ಪಿ ಹಾಗೂ ಕರ್ನಾಟಕದ ಕುಲಪುರೋಹಿತ ಎಂದು ಕರೆಯುತ್ತಿದ್ದರು. ಕರ್ನಾಟಕ ಏಕೀಕರಣಕ್ಕೆ ಪ್ರೇರೇಪಿಸಿ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರಲ್ಲಿ ಅಖಂಡತ್ವದ ಬೀಜ ಮಂತ್ರದಿಂದ ಕರ್ನಾಟಕ ಏಕೀಕರಣ ಮಾಡಿದ ಕನ್ನಡದ ಕಟ್ಟಾಳು ಆಲೂರು ವೆಂಕಟರಾಯರಿಗೆ ನಮೋ ನಮಃ. ಕರ್ನಾಟಕ ಗತವೈಭವ, ಕರ್ನಾಟಕದ ವೀರರತ್ನಗಳು, ಗೀತಾ ಸಂದೇಶ ಈ ಕೃತಿಗಳು ಕರ್ನಾಟಕ ಏಕೀಕರಣಕ್ಕೆ ಮೀಸಲಾದ ಪತ್ರಿಕೆಗಳಾಗಿದ್ದವು. ಅಂದು ಮಂಗಳೂರು ಸಮಾಚಾರ ಪತ್ರಿಕೆಯು ಇಂದು ಕರ್ನಾಟಕ ಸಮಾಚಾರ ಎಂಬ ಹೆಸರಿನಿಂದ ಮುನ್ನಡೆಯುತ್ತಿದೆ. ಇವು ನಿರಂತರವಾಗಿ ಏಕೀಕರಣ ಚಳವಳಿಗೆ ಸ್ಫೂರ್ತಿಯ ಶಿಲೆಯಾದವು. ಡೆಪ್ಯೂಟಿ ಚನ್ನಬಸಪ್ಪನವರು ಬಾಂಬೆ ಪ್ರಾಂತ್ಯದಲ್ಲಿ ಶಿಕ್ಷಣಾಧಿಕಾರಿಯಾಗಿ ನೇಮಕವಾಗಿದ್ದರು. ಇವರು ನಾರ್ಮಲ್ ಶಿಕ್ಷಕರ ತರಬೇತಿ ಶಾಲೆಗಳನ್ನು ಆರಂಭಿಸಿದರು. 632 ಕನ್ನಡ ಶಾಲೆಗಳನ್ನು ಆರಂಭಿಸಿದರು. ಮೊಟ್ಟ ಮೊದಲ ಕರ್ನಾಟಕ ಏಕೀಕರಣದ ಕಲ್ಪನೆ ಕೊಟ್ಟ ಕರ್ನಾಟಕದ ಕಲ್ಪವೃಕ್ಷ ಡೆಪ್ಯೂಟಿ ಚನ್ನಬಸಪ್ಪನವರು. ಗದಗ ಜಿಲ್ಲೆಯಲ್ಲಿ ಜನಿಸಿದ ಅಂದಾಯಪ್ಪ ದೊಡ್ಡಮೇಟಿಯವರು ಕರ್ನಾಟಕ ಏಕೀಕರಣಕ್ಕಾಗಿ ಬಾಂಬೆ ಸಭೆಯಲ್ಲಿ ಕನ್ನಡದಲ್ಲಿ ಮಾತನಾಡಿದ ಮೊದಲ ವ್ಯಕ್ತಿ ಎನಿಸಿದ್ದಾರೆ. ಇವರು ಏಕೀಕರಣಕ್ಕಾಗಿ ಉಪವಾಸ ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲ ತ್ಯಾಗಯೋಗಿ ಎನಿಸಿದ್ದಾರೆ. ಗುದ್ಲೆಪ್ಪ ಹಳ್ಳಿಕೇರಿಯವರು ಕರ್ನಾಟಕ ಏಕೀಕರಣದ ಸಲುವಾಗಿ ಹೋರಾಟಕ್ಕಾಗಿ ಇವರನ್ನು ಕರ್ನಾಟಕದ ಭೀಷ್ಮ ಹಾಗೂ ಕರ್ನಾಟಕ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಕರ್ನಾಟಕ ಏಕೀಕರಣಕ್ಕೆ ಕೊಡುಗೆ ಕೊಟ್ಟ ಸಂಸ್ಥೆಗಳೆಂದರೆ Basel Mission Dharwad, Wesleyan Mission Mysuru. ಇವುಗಳಲ್ಲಿ ಕನ್ನಡ ಶಾಲೆಗಳನ್ನು ಹುಟ್ಟುಹಾಕಿ ಕರ್ನಾಟಕ ಏಕೀಕರಣದ ಮರುಹುಟ್ಟಿಗೆ ಕಾರಣವಾಗಿವೆ. ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸಿದ ಸಂಘ ಸಂಸ್ಥೆಗಳೆಂದರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು. ಇದರ ಧ್ಯೇಯವಾಕ್ಯ ಮನುಷ್ಯ ಜಾತಿ ತಾನೊಂದೇ ಬಲಂ. ಈ ಮಾತನ್ನು ಕನ್ನಡದ ಆದಿಕವಿ ಪಂಪರವರು ಹೇಳಿದ್ದಾರೆ. ಸೆಂಟ್ರಲ್ ಕಾಲೇಜ್ ಕರ್ನಾಟಕ ಸಂಘ ಬೆಂಗಳೂರು, ಕರ್ನಾಟಕ ಕಲಾ ಮಹಾವಿದ್ಯಾಲಯ ಧಾರವಾಡ, ಕರ್ನಾಟಕ ಏಕೀಕರಣ ಸಭಾ ಇವು ಕರ್ನಾಟಕ ಏಕೀಕರಣ ಚಳವಳಿಯ ಜೀವನಾಡಿಗಳಾಗಿದ್ದವು. 1924ರಂದು ಬೆಳಗಾವಿಯಲ್ಲಿ ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಏಕೀಕರಣದ ರೂಪುರೇಷೆ ನೀಲನಕ್ಷೆ ನಿರ್ಮಾಣವಾಯಿತು. ಕರ್ನಾಟಕದ ಪ್ರಥಮ ರಾಜಕೀಯ ಸಮ್ಮೇಳನ ಧಾರವಾಡದಲ್ಲಿ ಮಾಧವರಾಯರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇದರ ನಿರ್ಣಯಗಳೆಂದರೆ ರಾಷ್ಟ್ರಕ್ಕಾಗಿ ಹೋರಾಟ ಮಾಡುವುದು ಮತ್ತು ಕರ್ನಾಟಕ ಏಕೀಕರಣ ನಡೆಸುವುದು. 1924ರಂದು ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಕುಯಿಲು ನಾರಾಯಣರವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂದು ಹಾಡಿದರು. ಗಾಂಧೀಜಿಯವರು ಏಕೀಕರಣದ ಪರವಾಗಿ ಮಾತನಾಡಿದರು. 1928ರಂದು ನೆಹರೂರವರು ಏಕೀಕರಣದ ಪರವಾಗಿ ಒಲವಾಂತ ಸೂಚಿಸಿದ ಐತಿಹಾಸಿಕ ಮೈಲುಗಲ್ಲಾಗಿವೆ ಎಂದು ಹೇಳುತ್ತಾ, ಇಷ್ಟು ಹೊತ್ತು ನನಗೆ ಭಾಷಣ ಮಾಡಲು ಅವಕಾಶ ಕೊಟ್ಟಿರುವಂತ ತಮ್ಮೆಲ್ಲರಿಗೂ ಕರವ ಮುಗಿದು ಶಿರವಾಗಿ ನಮಸ್ಕರಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ.
ಧನ್ಯವಾದಗಳು. ನಡೆ ಕನ್ನಡ, ನುಡಿ ಕನ್ನಡ, ತನು ಕನ್ನಡ, ಮನ.